ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ವೇದಿಕೆ ಮೇಲಿರುವ ಹಿರಿಯರೇ, ಈ ಸಮಾರಂಭದಲ್ಲಿ ಪಾಲ್ಗೊಂಡ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಈ ವಿಶ್ವದಲ್ಲಿ ದಾರ್ಶನಿಕರು, ಚಿಂತಕರು ಒಂದು ಸಂಶೋಧನೆಯನ್ನು ನಡೆಸಿದರು. ದೇಹದಿಂದ ಹೊರಗೆ ಮತ್ತು ದೇಹದ ಒಳಗೆ. ಯಾರು ದೇಹದಿಂದ ಹೊರಗೆ ಸಂಶೋಧನೆಯನ್ನು ನಡೆಸಿದರು ಅವರಿಗೆ ವಿಜ್ಞಾನಿಗಳು ಅಂತ ಕರೆದರು. ಯಾರು ದೇಹದ ಒಳಗೆ ಆಂತರ್ಯದಲ್ಲಿ ಸಂಶೋಧನೆಯನ್ನು ನಡೆಸಿದ್ರು ಅವರಿಗೆ ಆತ್ಮಜ್ಞಾನಿಗಳು ಅಂತ ಕರೆದರು. ಅವರ ಸಂಶೋಧನೆ ಬಹಳ ಅದ್ಭುತವಾಗಿರುವಂಥದ್ದು. ಯಾಕೆ ಈ ಜಗತ್ತಿನಲ್ಲಿ ದುಃಖ, ದುಃಖ ಯಾಕೆ ಅಂತ ಕೇವಲ 4 ಅಕ್ಷರದ ಶಬ್ದ ದುಃಖ ಯಾಕೆ ಅಂತ. ದುಃಖ ಯಾಕೆ ಅನ್ನುವ ಸಂಶೋಧನೆಗೋಸ್ಕರ ಬುದ್ಧ ಸಾಮ್ರಾಜ್ಯವನ್ನೇ ತ್ಯಾಗ ಮಾಡಿದ. ಬುದ್ಧನೂ ಮನೆಯನ್ನು ಬಿಟ್ಟಿದ್ದಾನ, ನಾವು ಮನೆ ಬಿಟ್ಟೀವಿ. ನಾವು ದುಃಖ ತಾಳ್ಕೊಳ್ಳಾರ್ದಕ್ಕೆ ಮನೆ ಬಿಟ್ಟೀವಿ. ಅವ ದುಃಖ ಅಂದ್ರೆ ಏನು, ಯಾಕೆ ಅಂತ ತಿಳ್ಕೊಳ್ಳೋಕೆ ಮನೆ ಬಿಟ್ಟ. ಇಷ್ಟೇ ವ್ಯತ್ಯಾಸ ಬುದ್ಧನಿಗೂ ನಮಗೆ. ದುಃಖ ಯಾಕೆ? ಹಿಂದೆ ಜನಕ ಮಹಾರಾಜ ಇದ್ದ, ದೊಡ್ಡ ಮಹಾರಾಜ. ಅಷ್ಟಾವಕ್ರ ಒಂದು ಸಣ್ಣ ವಯಸ್ಸಿನ ಹುಡುಗ, ಅವನನ್ನು ಸಿಂಹಾಸನದ ಮೇಲೆ ಕೂಡ್ರಿಸಿ ಮಹಾರಾಜ ತಾನು ಕೆಳಗೆ ಕುಳಿತು ಕೇಳ್ತಿದ್ದ, ಕಥಂ ಮುಕ್ತಿರ್ ಭವಿಷ್ಯತಿ. ಸಣ್ಣ ಹುಡುಗ ಜ್ಞಾನಿಗೆ ಮ್ಯಾಲ ಕೂಡಿಸಿ ಮಹಾರಾಜ ಕೆಳಗೆ ಕುಂತು ಕೇಳ್ತಿದ್ದ, ಯಾಕೆ ದುಃಖ ಆಗ್ತದೆ, ಮನುಷ್ಯ ಆನಂದವಾಗಿ ಹೆಂಗಿರೋದು? 12ನೇ ಶತಮಾನದ ಶರಣರು ಮಹಾರಾಜ ಎಲ್ಲವನ್ನ ತ್ಯಾಗ ಮಾಡಿ ಕಾಶ್ಮೀರದಿಂದ ಬಂದ ಮೋಳಿಗೆಯ ಮಾರಯ್ಯ.
12ನೆಯ ಶತಮಾನದ ಶರಣರ ಅನುಭವ ಮಂಟಪ. ಅವನ ಚಿಂತನೆ ಎಷ್ಟು ಅದ್ಭುತ. ಸಾವಿನ ಸಂಗಡವಾರು ಪ್ರಶ್ನೆ ಮಾಡ್ತಾನೆ, ಇಷ್ಟೆಲ್ಲ ಮಾಡಿವೆಲ್ಲ, ಸಾವಿನ ಸಂಗಡವಾರು ನಿಷ್ಕಳಂಕ Mallikarjuna. Who will cry when you die? ಸಾವಿನ ಸಂಗಡವಾರು, ನೀ ಸತ್ತ ಮೇಲೆ ನಿನ್ನ ಮಕ್ಕಳು ನೀ ಮಾಡಿದ ಪ್ರಾಪರ್ಟಿಯೊಳಗೆ ಪಾಲು ಕೇಳಲಿಕ್ಕೆ ಬಂದರೆ ಹೊರತು ನೀ ಮಾಡಿದ ಪಾಪಕ್ಕೆ ಆ ಮಕ್ಕಳು ಪಾಲು ಕೇಳಕ್ಕೆ ಬರಲಿಲ್ಲ. ಪ್ರಾಪರ್ಟಿ ಪಾಲು ಕೇಳೋ ಮಕ್ಕಳದಾರೆ ಹೊರತು ನೀ ಮಾಡಿದ ಪಾಪಕ್ಕೆ ದುಃಖಕ್ಕೆ ಯಾರು ಪಾಲು ಕೇಳ್ತಾರೆ? ನನಗಾದ ದುಃಖವನ್ನು ಯಾರಾದರೂ ಪಾಲ್ಯ ಹಂಚ್ಕೊಳ್ಳಿಕ್ಕೆ ಸಾಧ್ಯ ಐತೆ? ಸಂತೋಷವಾಗಿದ್ದಾಗ ಎಲ್ಲರೂ ನಮ್ಮ ಜೊತೆಗಿರ್ತಾರೆ, ದುಃಖದಿಂದ ಇದ್ದಾಗ ನಮ್ಮ ಜೊತೆ ಯಾರು ಇರ್ತಾರೆ? ನಾವು ಅಂತೀವಲ್ಲ, ನಮ್ಮ ಕಷ್ಟದ ಕಾಲಕ್ಕೆ ದುಃಖದ ಕಾಲಕ್ಕೆ ನಮಗೆ ಯಾರೂ ಆಗಲಿಲ್ಲರಿ ಅಂತ. ಸುಮ್ಮನೆ ವಿಚಾರ ಮಾಡಿ, ನೀವು ಸಂತೋಷವಾಗಿದ್ದಾಗ ನಿಮ್ಮ ಕೈಯ 10 ಬೆರಳುಗಳು ಚಪ್ಪಾಳೆ ತಟ್ತವೆ. ಅದೇ ದುಃಖ ಇದ್ದಾಗ ನಿಮ್ಮ ಕೈ ಒಂದೇ ಬೆರಳು ಬಂದು ಕಣ್ಣೀರು ಒರೆಸ್ಕೊಂತದೆ. ಅಂದ್ರೆ ನೀನು ಸಂತೋಷವಾಗಿದ್ದ ದುಃಖದಾಗಿದ್ದಾಗ ನಿನ್ನ ಕೈ ಬೆರಳು ನಿನ್ನ ಕಣ್ಣೀರು ಒರೆಸಕ್ಕೆ ಬರೋದಿಲ್ಲ ಅಂದ್ರೆ ಮಂದಿ ಬರ್ತಾರೆ ಅನ್ನುವ ಭರವಸೆ ಯಾಕೆ ಬೇಕು ಮನುಷ್ಯಾಗ? ಅದನ್ನಿಟ್ಟುಕೊಂಡು ಬದುಕುವುದು ಯಾಕೆ? ದುಃಖ ಇದೆ, ಆದರೆ ಇದರಿಂದ ಮುಕ್ತನಾಗುವುದು ಹೇಗೆ? ಇದನ್ನು ಎಲ್ಲರೂ ಇದನ್ನು ಚಿಂತನೆ ಮಾಡಿದ್ರು. ಮನುಷ್ಯ ಯಾಕೆ ದುಃಖ ಮಾಡ್ಕೊತಾನ, ಯಾಕೆ ಚಿಂತೆ ಮಾಡ್ತಾನ, ಯಾಕೆ ನಿರಾಶೆಗೊಳಗಾಗ್ತಾನ? ಅಲ್ಲ, ಈ ಜಗತ್ತು ಎಷ್ಟು ಅದ್ಭುತವಾಗಿಟ್ಟಾನ ದೇವರು. ನೀ ಕೇಳಿದ್ದು ನೀರಡಿಕೆ ಆಗಿದ್ದ ಕೇಳಿದ್ದು ಒಂದು ಕಪ್ ನೀರ, ನೀ ಕೇಳಿದ್ದು ಒಂದು ಕಪ್ ನೀರ, ಆದರೆ ನಿನ್ನ ನೀರಡಿಕೆ ಹಿಂಗಿಸ್ಲಿಕ್ಕೆ ತುಂಗೆಯನ್ನೇ ನಿಮ್ಮ ಊರು ಮುಂದೆ ಹರಿಶಾನಲ್ಲ, ಇನ್ಯಾಕೆ ಅಳುವುದು ಹೇಳಿ? ನಾನು ಕೇಳಿದ್ದು ಒಂದು ತುತ್ತು ಅನ್ನ, ನಮ್ಮ ಮನ್ಯಾಗ 4 ಕ್ವಿಂಟಲ್ ತಂದಿಳಿಸ್ಯಾಳ ಭೂಮಿ ತಾಯಿ, ಯಾಕೆ ದುಃಖ ಮನುಷ್ಯನಿಗಿನ್ನು? ನಾನು ಭಗವಂತನಿಗೆ ಕೇಳಿದ್ದು ನನ್ನ ಮನೆ ಕತ್ಲಿ ಆರ್ಸಕ್ಕೆ ಒಂದು ಪಣತಿ ದೀಪ, ಆದರೆ ದೇವ ಹಚ್ಚಿದ್ದು ಸೂರ್ಯ ಚಂದ್ರರೆಂಬ ಆರದ ದೀಪಗಳನ್ನೇ ಆಕಾಶದಲ್ಲಿ ತೇಲಿಬಿಟ್ಟ. ಆದರೂ ದುಃಖ ಮುಗಿಲಿಲ್ಲ ಮನುಷ್ಯನಿಗೆ.
ಯಾಕೆ ಜೀವನದಲ್ಲಿ ಇಷ್ಟು ದುಃಖ, ಚಿಂತೆ, ನೋವು, ನಿರಾಶೆಗಳು? ಇದರಿಂದ ಹೇಗೆ ಮುಕ್ತನಾಗಬೇಕು ಮನುಷ್ಯ? ನಾ ಬ್ಯಾಡಂದ್ರೂ ಸಹಿತ ಅವು ಬಂದು ನಮಗೆ ಆಕ್ರಮಣ ಮಾಡ್ತಾವಲ್ಲ. ಈಗ ಯಾರೋ ಒಬ್ಬರು ನಮಗೆ ಆಗ್ಲಾರ್ದವ್ರು ಒಂದು ಮಾತು ಅಂದಿರ್ತಾರೆ, ನಾವು ಮರಿಬೇಕಂತ ಎಷ್ಟು ಪ್ರಯತ್ನ ಮಾಡ್ತೀವಿ, ಆದರೂ ಬಂದು ನಮ್ಮ ಮನಸ್ಸಿನೊಳಗೆ ಘಾಸಿ, ಮನಸ್ಸಿಗೆ ಆ ಮಾತು ಘಾಸಿಗೊಳಿಸ್ತದಲ್ಲ, ಹೆಂಗೆ ಮರೆಯುವುದು? ಯಾರೋ ನಮಗಾಗದವರು, ನಮಗಾಗುವಂಥವ್ರು ಸಾವು ಘಟಿಸ್ತದೆ. ಯಾರೋ ಒಬ್ಬ ವ್ಯಕ್ತಿ ನಮಗಾಗದಂಥವರು ಯಾವುದೋ ಒಂದು ಶಬ್ದವನ್ನು ಆಡ್ತಾರೆ. ಆ ಶಬ್ದ ನಮ್ಮ ಮನಸ್ಸನ್ನು ಎಷ್ಟು ಘಾಸಿಗೊಳಿಸ್ತದಲ್ಲ. ಆಡಿದ ವ್ಯಕ್ತಿ ಇಲ್ಲ, ಆದರೆ ಆಡಿದ ಮಾತು ಮನಸ್ಸಿನೊಳಗೊಳದೈತಲ್ಲ, ಇದರಿಂದ ಮುಕ್ತನಾಗುವುದು ಹೇಗೆ ಮನುಷ್ಯ? ಯಾರೋ ಒಬ್ಬರು ತೀರಿ ಹೋಗಿದ್ದಾರೆ ನಮಗಾಗುವಂಥವರು, ತಂದೆಯೋ ತಾಯಿಯೋ ಅಣ್ಣ ತಮ್ಮ ಮಗ, ಅದರ ನೆನಪನ್ನು ಮರೆಯುವುದೇ ಹೇಗೆ ಮನುಷ್ಯ? ದುಃಖಂತೂ ಆಗ್ತದಲ್ಲ. ಯಾರೋ ಒಬ್ಬ ವ್ಯಕ್ತಿ ಆಡಿದ ಮಾತು ಎಂದೋ ಆಡಿದಾರೆ, 10 ವರ್ಷದ ಹಿಂದೆ ಒಂದು ಶಬ್ದ ಹೇಳಿರ್ತಾರೆ, ನಮಗೆ ಅಂದಿರ್ತಾರೆ ಅವರು. ಈಗ ತಾಯಂದಿರು ಅನ್ನೋದಿಲ್ಲ, ಏನಂತೀರಿ ಅಂದ್ರೆ ನಿಮ್ಮೊಳಗೆ ಮಾತಾಡ್ತಿರ್ತೀರಿ ನೀವು, ನಾ 10 ವರ್ಷ ಆತು ನಮ್ಮ ತವ್ರ ಮನೆ ಕಟ್ಟಿ ಹತ್ತಿಲ್ಲ ನಾನು, ಯಾಕಂದ್ರೆ ನಮ್ಮ ಅಣ್ಣ, ಅಣ್ಣನ ಹೆಂಡತಿ, ಅವ್ವ, ಅಪ್ಪ, ತಮ್ಮ ಏನೋ ಒಂದು ಮಾತಾಡಿರ್ತಾರೆ. ಅಂದ್ರೆ 10 ವರ್ಷದಿಂದ ಆಡಿದ ಮಾತು ತಲೆಯಾಗ ಇಟ್ಕೊಂಡು ನಾವೇನಂತಿರ್ತೀವಿ, 10 ವರ್ಷ ಆತು ನಾನು ಅವ್ರ ತವ್ರ ಮನೆ ಹೊಸ್ತಲ ತುಳ್ದಿಲ್ಲ ಅಂತ ಇವ್ರು ಅಂತಿರ್ತಾರೆ, ಅವ್ರ ತವ್ರ ಮನೆಯವ್ರು ಅಂತಿರ್ತಾರೆ, ಭಾಳ ಚಲೋ ಆತು ನಮ್ಮ 10 ಹೊಸ ಸೀರೆ ಉಳ್ದು ಅದು ಬರ್ಲಾರ್ದಕ್ಕಂತ ಅವ್ರು ಅಂತಿರ್ತಾರೆ. ಅಂದ್ರೆ ಎಂದೋ 10 ವರ್ಷದ ಹಿಂದೆ ಆಡಿದ ಒಂದು ಮಾತು ಇಂದು ಬಂದು ನನಗೆ ಕುಂತು ಘಾಸಿಗೊಳಿಸಕತ್ತೈತೆಲ್ಲ, ಇದರಿಂದ ಹೆಂಗೆ ದೂರ ಆಗಬೇಕು ಮನುಷ್ಯ? ಈಗ ನಾವು ನಮ್ಮ ಮನೆ ಮಗ್ಗಲ್ದವ್ರು ನಮಗೆ ಭಾಳ ಕೆಟ್ಟದ್ದು ಮಾಡ್ಯಾರ, ಕೆಟ್ಟದ್ದು ಮಾತಾಡ್ತಾರಂದ್ರೆ ಓಣಿ ಚೇಂಜ್ ಮಾಡ್ಬೋದು, ಊರು ಬದಲು ಮಾಡ್ಬೋದು. ಆದ್ರೆ ರಾತ್ರಿ ನಿಮ್ಮ ಮಕ್ಕೊಳಕ್ಕೆ ಹೋದಾಗ 100 ಮಂದಿಯೊಳಗೆ 99 ಮಂದಿ ಪ್ರೀತಿ ಮಾಡೋರಿದ್ರೆ ಅವರು ಬಂದಿಲ್ಲ, ಯಾರು ಒಬ್ಬರು ಟೀಕಾ ಮಾಡಕತ್ತಾನ ಅವನ ಬಂದು ಕೂಡ್ತಾ ಕಾಡ್ತಾನಲ್ಲ. ನೀವು ಇವನ್ನೆಲ್ಲ ಮರಿಬೇಕಂತ ಪೂಜಾದ ಕೋಲಾಗಿ ಹೋಗಿ ಕಣ್ಣು ಮುಚ್ಕೊಂಡು ಕುಂತೀರಿ. ಯಾರು ಧ್ಯಾನ ಮಾಡ್ಬೇಕಂತ? ದೇವ್ರದ್ದು. ಆದ್ರೆ ನಿಮ್ಮ ಧ್ಯಾನದಾಗ ಬಂದವ್ರು ಯಾರು? ಯಾರಿಗೆ ಬ್ಯಾಡ್ ಅಂದಿರಿ ಅವ ದೇವ್ರಕ್ಕಿಂತ ಮೊದಲು ಪ್ರತ್ಯಕ್ಷ ಆಗಿರ್ತಾನೆ, ಬಂದು ಅಲ್ಲಿ ಕಾಡ್ತಾನಲ್ಲ. ಇದರಿಂದ ಹೆಂಗೆ ಮುಕ್ತನಾಗಬೇಕು ಮನುಷ್ಯ? ಗೀತೆ ಇದನ್ನು ಬಹಳ ಸುಂದರವಾಗಿ ವಿಶ್ಲೇಷಣೆ ಮಾಡ್ತದೆ. ವಿಷಯಾ ವಿನಿವರ್ತಂತೆ ನಿರಾಹಾರಸ್ಯ ದೇಹಿನಃ. ವ್ಯಕ್ತಿ ಮಾತಾಡ್ಯಾನ ಅದರಿಂದ ದೂರ ಆಗಬಹುದು, ಆದರೆ ವ್ಯಕ್ತಿ ಮಾತಾಡಿದ ಮಾತು ಬಂದು ಕಾಡ್ತಿರ್ತಾವಲ್ಲ, ಹೆಂಗೆ ಮಾಡಬೇಕು?